ರಾಜ್ಯ ಬಿಜೆಪಿಯಲ್ಲಿ ಅಡ್ಜಸ್ಟ್ಮೆಂಟ್ ರಾಜಕೀಯ ಸದ್ದು ಮಾಡ್ತಾ ಇದೆ. ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ವಿರುದ್ಧ ಕಂಪ್ಲೀಟ್ ಕೆಂಡಾಮಂಡಲ ಆಗಿಬಿಟ್ಟಿದ್ದಾರೆ. ಯಾರು ಗೊತ್ತೇನು? ಮಾಲೂರು ಮಾಜಿ ಶಾಸಕ ಮಂಜುನಾಥ್ ಗೌಡ ಈಗ ಕಿಡಿಕಾರ್ತಿರೋದು. ಪಕ್ಷದ ಕಾರ್ಯಕ್ರಮದಲ್ಲೇ ಕಿಡಿಕಾರಿದ್ದಾರೆ ಮಾಜಿ ಶಾಸಕ ಮಂಜುನಾಥ್. ಪಕ್ಷಕ್ಕಾಗಿ ದುಡಿತಿರುವಂತ ನಾವು ದಡ್ರಷ್ಟೇ, ಜಮೀನನ್ನ ಮಾರಿ ರಾಜಕೀಯವನ್ನ ಮಾಡ್ತೀವಿ, ನಾವೆಲ್ಲ ಹುಚ್ಚರು, ಪಕ್ಷಕ್ಕಾಗಿ ಕೋಟಿ ಕೋಟಿ ಖರ್ಚು ಮಾಡ್ತಿದ್ದೀನಿ ಅನ್ನೋದಾಗಿ ಆಕ್ರೋಶವನ್ನ ಹೊರಗಾಕಿದ್ದಾರೆ. ಇನ್ನು ಜೊತೆಯಲ್ಲಿ ನಾವು ನೀವೆಲ್ಲರೂ ಕೂಡ ದಡ್ರು, ಸಮಯವನ್ನು ವ್ಯರ್ಥ ಮಾಡ್ತಿದ್ದೀವಿ. ಕೋಲಾರದಲ್ಲಿ ಮಾಜಿ ಶಾಸಕ ಮಂಜುನಾಥ್ ಗೌಡ ಸ್ವಪಕ್ಷದ ಕಾರ್ಯಕ್ರಮದಲ್ಲೇ ಆಕ್ರೋಶವನ್ನ ಹೊರಗಾಕಿದ್ದಾರೆ. ಅಂದ್ರೆ ಬಿಜೆಪಿಯಲ್ಲಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ನಡೀತಾ ಇದೆ, ನಾವೆಲ್ಲ ಜಮೀನನ್ನು ಮಾರಿ ರಾಜಕೀಯ ಮಾಡ್ತಿದ್ದೀವಿ, ಇಷ್ಟು ಕಷ್ಟಪಟ್ಟರು ಕೂಡ ಬೆಲೆ ಇಲ್ಲ, ಇಲ್ಲೆಲ್ಲ ಹೊಂದಾಣಿಕೆಯ ರಾಜಕೀಯ ಆಗಿದೆ ಅನ್ನೋದಾಗಿ ಮಾಜಿ ಶಾಸಕ ಕೋಲಾರದ ಕಾರ್ಯಕ್ರಮದಲ್ಲಿ ಮಂಜುನಾಥ್ ಗೌಡ ತಮ್ಮ ಆಕ್ರೋಶವನ್ನ ಹೊರಗಾಕಿದ್ದಾರೆ.
ಕುಮಾರಣ್ಣ ಅವ್ರದ್ದು ಹದಿನಾಲ್ಕು ಎಕರೆ ಅಲ್ಲ, ಇಲ್ಲಿ ನಮ್ ಜೊತೆ ಇರ್ಬೇಕಲ್ಲ, ಸಾಫ್ಟ್ ಕಾರ್ನರ್ ಆಗ್ಬಿಟ್ರೆ ಏನ್ ಮಾಡೋದು? ಇಡಿ ರೈಡ್ ಆಯ್ತು ಮಾಲೂರಲ್ಲಿ, ಯಾಕೆ ನಿಂತೋಯ್ತು ಅಂತ ಯಾರಿಗೂ ಗೊತ್ತಿಲ್ಲ. ಇಡಿ ಸುಮ್ನೆ ಬಂತ? ಯಾಕೆ ಅದನ್ನ ಕೈಗೆ ಬಿಟ್ಬಿಟ್ರು? ಬಿಡಿಸಿದವ್ರು ಯಾರು? ಅದನ್ನ ತಡೆ ಕೊಟ್ಟವ್ರು ಯಾರು? ಹುಚ್ಚಿರ್ತಾರೆ. ಇಲ್ಲಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಸಾಯ್ತಾ ಇದೀವಿ, ನೀವುಗಳೆಲ್ಲ ಟೈಮ್ಗಳು ಹಾಳು ಮಾಡ್ಕೊಂಡು ಇಲ್ಲಿ ಬಂದು ಕೂತಿದ್ದೀರಿ. ದುಡ್ಡೆಲ್ಲ ಲೆಕ್ಕ, ನೀವು ಇಲ್ಲಿ ಕೂತಿದ್ದೀರಲ್ಲ, ಟೈಮ್ ಕೊಡ್ತಾ ಇದ್ದೀರಲ್ಲ ಪಾರ್ಟಿಗೆ, ನಮ್ಗಳಿಗೋಸ್ಕರ ಅದೇ ಒಂದು ದೊಡ್ಡದು. ಸುಮ್ನೆ ನಾವು ಎಲ್ಲೂ ಹತ್ ಕಡೆಗೂ ಇತ್ ಕಡೆ ಇದ್ದಂಗೆ ಆಗ್ಬಿಟ್ಟಿದ್ದೀವಿ ಕೋಲಾರಲ್ಲಿ. ಅಧ್ಯಕ್ಷರೇ, ನೀವೊಂದು ಮೀಟಿಂಗ್ ಕರಿಬೇಕು, ರಾಜ್ಯಾಧ್ಯಕ್ಷ ಮಾತಾಡ್ಬೇಕು. ಯಾಕೆ ಸೆಷನ್ ನಡೀತಾ ಇದೆ? ಕೋಲಾರಲ್ಲಿ ಏನೇನ್ ಸಮಸ್ಯೆ? ಲೂಟಿಗಳಾಗ್ಬಿಟ್ಟವೆ ಗೌರ್ಮೆಂಟ್ ಜಮೀನುಗಳನ್ನ ಲೂಟಿ ಲೂಟಿ ಹೆಂಗೆ ಅಂದ್ರೆ, ಇವತ್ತು ಕುಮಾರಣ್ಣ ಅವ್ರದ್ದು ಹದಿನಾಲ್ಕು ಎಕರೆ ಅಲ್ಲ, ಇಲ್ಲಿ ಸಾವಿರ ಎಕರೆ ಕೊಡ್ತೀರಿ ಕೋಲಾರ. ತಿಂದ್ ತಿಂದಿ ಬರೀ ಕಾಂಗ್ರೆಸ್ ಅವರೇ ತಿಂದಿರೋದು, ಇನ್ ಯಾರು ಇಲ್ಲ. ಎಲ್ಲಿ ತಗೊಂಡು ಹೋಗ್ತೀರಿ? ಸುಮ್ನೆ ಹೋಗಿ ಡಿ ಸಿ ಆಫೀಸ್ ಹತ್ರ ಬಡ್ಕೊಂಡು ಬಿಸಿಲಲ್ಲಿ ಹೋಗಿ ಬರೋದಾ? ಡಿ ಸಿ ಅವರೆಲ್ಲ ನಗಿತಾರೆ, ಇವ್ರು ಬರ್ತಾರೆ ಬಿಜೆಪಿ ಅವರು, ಹತ್ತು ಜನ ಬರ್ತಾರೆ, ಸ್ಟ್ರೈಕ್ ಮಾಡಿ ಹೊಟ್ಟಾಗ್ತಾರೆ. ಏನ್ ತಿಮ್ಮರಾಯಣ, ನೀನ್ ಎಲ್ಲಾದ್ರಾಗೂ ಇರ್ತೀಯ, ಕರೆಕ್ಟಾ? ಹಂಗ ಆಗ್ಬಾರ್ದು. ನಮ್ಮ ಜಿಲ್ಲೆಯಲ್ಲೂ ನಾವು ಬದುಕಿದ್ದೀವಿ. ಇವತ್ತು ಎಲ್ಲ ಒಟ್ಟಿಗೆ ಸೇರಿದ್ರೆ ಗೆಲ್ಬೋದು. ಅದನ್ ಬಿಟ್ಟು ನಾವು ಬರೀ ರಾಜ್ಯಾಧ್ಯಕ್ಷ ಗಮನಕ್ಕೆ ತರ್ಬೇಕು. ಎಲ್ಲ ನೀವೆಲ್ಲ ಇದ್ದೀರಿ. ಡೈರಿ ದೊಡ್ಡ ಅಕ್ರಮ ಕಾಂಡ ಯಾವ.